ಛಲವಾದಿ ನಾರಾಯಣಸ್ವಾಮಿ vs ಪ್ರಿಯಾಂಕ್ ಖರ್ಗೆ ಮಾತಿನ ವಾಗ್ಬಾಣಗಳ ಯುದ್ಧ ಶುರುವಾಗ್ಬಿಟ್ಟಿದೆ. ಛಲವಾದಿ ನಾರಾಯಣಸ್ವಾಮಿ ಮೊದಲು ಕಾಂಗ್ರೆಸ್ನಲ್ಲೇ ಇದ್ದವರು, ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆಗೆ ಇದ್ದವರು. ಬಿಜೆಪಿಗೆ ಬಂದರು. ಬಿಜೆಪಿಗೆ ಬಂದ ನಂತರ ಒಂದರ ನಂತರ ಒಂದರಂತೆ ದೊಡ್ಡ ದೊಡ್ಡ ಸ್ಥಾನಗಳು ಅವರಿಗೆ ಸಿಗ್ತಾ ಹೋಗಿದ್ದಾವೆ. ಪ್ರಿಯಾಂಕ ಖರ್ಗೆ ಅವರು ಮೋದಿ ಅವರಿಗೆ ಏನೋ ಅಂದ್ರು ಅಂತ ಅದಕ್ಕೆ ಪ್ರತಿಕ್ರಿಯೆ ಕೊಡುವಾಗ ಬಸವಣ್ಣನವರ ವಚನದ ಒಂದು ಸಾಲನ್ನು ಹೇಳಿದ್ರು. ಆನೆ ಹೋಗುವಾಗ ಶ್ವಾನ ಬೊಗಳುತ್ತದೆ ಕಚ್ಚುವುದೇ ಅಂತ. ಪ್ರಿಯಾಂಕ ಖರ್ಗೆ ಅವರು ನನ್ನನ್ನು ನಾಯಿ ಅಂದ್ಬಿಟ್ರು, ಛಲವಾದಿ ನಾರಾಯಣಸ್ವಾಮಿ ನನ್ನನ್ನು ನಾಯಿ ಅಂದ್ರು ಅಂತ. ಅದರ ವಿರುದ್ಧ ಪ್ರಿಯಾಂಕ ಖರ್ಗೆ ಅವರ ಬೆಂಬಲಿಗರು, ಅಭಿಮಾನಿಗಳಲ್ಲಿ ಒಂದು ಆಕ್ರೋಶ ಇತ್ತು. ಚಿತ್ತಾಪುರಕ್ಕೆ ಹೋಗಿದ್ರು, ಪ್ರಿಯಾಂಕ ಖರ್ಗೆ ಅವರ ಕ್ಷೇತ್ರಕ್ಕೆ ಹೋಗಿದ್ರು ಛಲವಾದಿ ನಾರಾಯಣಸ್ವಾಮಿ ಅವರು. ಆವಾಗ ಅವರಿಗೆ ಘೆರಾವ್ ಹಾಕ್ಬಿಟ್ರು. ತಿರಂಗ ಯಾತ್ರೆಗೆ ಅಂತ ಹೋಗಿದ್ದಾಗ ಘೆರಾವ್ ಹಾಕ್ಬಿಟ್ರು. ಸಾವಿರಗಟ್ಟಲೆ ಜನ ಐಬಿಯಲ್ಲಿ, ಚಿತ್ತಾಪುರದ ಐಬಿ ಒಳಗದು ಒಳಗೆ ಕೂಡ ಹಾಕಿದ್ದಾರೆ. ಛಲವಾದಿ ನಾರಾಯಣಸ್ವಾಮಿ ಅವ್ರನ್ನ ಪೊಲೀಸರು ರಕ್ಷಣೆ ಮಾಡ್ತಿದ್ದಾರೆ, ಹೊರಗಡೆಯಿಂದ ಜನ ನುಗ್ಗುತ್ತಿದ್ದಾರೆ, ಘೋಷಣೆ ಕೂಗ್ತಿದ್ದಾರೆ, ಎಲ್ಲ ಆಯ್ತು. ಒಟ್ಟಾರೆ ವರದಿಯ ಸಾರಾಂಶ ಇಷ್ಟೇ. ಛಲವಾದಿ ನಾರಾಯಣಸ್ವಾಮಿ ಅವರನ್ನ ಬೆಂಬಲಿಸಿಕೊಂಡು ಬಿಜೆಪಿಯ ಘಟಾನುಘಟಿ ನಾಯಕರುಗಳು ಕಲಬುರಗಿಗೆ ಹೋಗಿ ಪ್ರತಿಭಟನೆ ಮಾಡಿದ್ರು. ನಾ ಕೇಳಿದೆ ಪ್ರಿಯಾಂಕ್ ಖರ್ಗೆ ಅವರನ್ನ ಸಪೋರ್ಟಿಂಗ್ ಮತ್ತೆ ಯಾರು ಹಿರಿಯ ಕಾಂಗ್ರೆಸ್ ನಾಯಕರು ಯಾರು ಮಾತಾಡಿದಾರಾ ಅಂತ, ಯಾರು ಮಾತಾಡಿಲ್ಲ ಅಂದರು. ಅದರಿಂದ ನಾವು ಮುಂದಿನ ವರದಿಗೆ ಹೋಗ್ತಾ ಇದ್ದೀವಿ.